Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಸಂಡೇ ಗುರುಪೂರ್ಣಿಮೆ ಇತ್ತು. ಸೊ ಎಲ್ಲರ ಜೀವನದಲ್ಲೂ ಗುರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಸೊ ನಮ್ಮನ್ನು ತಿದ್ದಿ ತೀಡಿ ಒಂದು ಒಳ್ಳೆ ಪ್ರಜೆನ ಮಾಡ್ತಾರೆ. ಸೊ ಅಂಥ ಎಲ್ಲ ಗುರುಗಳಿಗೂ ನನ್ನ ನಮಸ್ಕಾರಗಳು. ಸೊ ಹಿರಿಯರೆಲ್ಲ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಸೊ ನಾವು ಕೂಡ ಅವತ್ತು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ನಾವು ಹೋದಾಗ ಕ್ಲೋಸ್ ಆಗಿತ್ತು. ಸ್ವಲ್ಪ ಹೊತ್ತು ವೇಟ್ ಮಾಡಿ ಆಮೇಲೆ ದರ್ಶನ ಮಾಡಿದ್ವಿ.
ಹೌದಾ?
ಸೊ ದೇವಸ್ಥಾನ ತುಂಬಾ ರಶ್ ಇತ್ತು ಗುರುಪೂರ್ಣಿಮೆ. ಸೊ ನಾವು ಕೂಡ ಕ್ಯೂ ಅಲ್ಲಿ ನಿಂತು ದೇವ್ರ ದರ್ಶನನ ಮಾಡಿದ್ವಿ. ಸೊ ತುಂಬ ಚೆನ್ನಾಗಾಯಿತು ದೇವ್ರ ದರ್ಶನ. ಸೊ ದೇವಸ್ಥಾನ ಮುಗಿಸ್ಕೊಂಡು ಮಕ್ಕಳನ್ನ ಮನೆಗೆ ಬಿಟ್ಟು ನಾನು ಒಂದು ಸ್ವಲ್ಪ ಹಣ್ಣು ಮತ್ತು ಸೊಪ್ಪು ಅದೆಲ್ಲ ತೊಗೋಬೇಕಿತ್ತು. ಸೊ ಮಕ್ಕಳಿಗೆ ಇನ್ನೇನು ಮಂಡೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಸ್ನ್ಯಾಕ್ಸ್ ಟೈಮಿಗೆ ನಾನು ಫ್ರೂಟ್ಸ್ನೇ ಅವ್ರಿಗೆ ಕೊಟ್ಟು ಕಳಿಸೋದು, ಡೈಲಿ ಒಂದೊಂದು ಫ್ರೂಟ್ನ. ಮನೇಲಿ ಅವರು ತಿನ್ನೋದೇ ಇಲ್ಲ, ತುಂಬ ಹಿಂಸೆ ಮಾಡಿ ತಿನ್ನಿಸ್ಬೇಕು. ಅದೇ ಸ್ನ್ಯಾಕ್ಸ್ ಟೈಮಿಗೆ ಲಂಚ್ ಬಾಕ್ಸಿಗೆ ಹಾಕ್ಕೊಟ್ರೆ ನೀಟಾಗೆ ತಿಂದ್ಕೊಂಡು ಖಾಲಿ ಮಾಡಿ ಬರ್ತಾರೆ. ಸೊ ಅದಕ್ಕೆ ಎಲ್ಲ ಥರದ್ದು ಫ್ರೂಟ್ಸ್ನು ತೊಗೊಂಡು, ಸೊಪ್ಪುಗಳು ಬೇಕಿತ್ತು. ತುಂಬ ದಿವಸ ಆಯಿತು ಸೊಪ್ಪೆ ತೊಗೊಂಡು ಹೋಗಿತ್ತಿಲ್ಲ ಮನೆಗೆ. ಸೊ ಅದಕ್ಕೆ ಸೊಪ್ಪುಗಳ್ನ ತೊಗೊಂಡೆ. ಸೊ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಸೊಪ್ಪು ಸೊಪ್ಪುಗಳಂತೂ. ಸೊ ಇನ್ನೇನು ಚಳಿಗಾಲ, ಸ್ನ್ಯಾಕ್ಸು ಏನಾದ್ರು ತಿನ್ನಬೇಕು ಸಾಯಂಕಾಲ. ಸೊ ಅದಕ್ಕೆ ಸೇವ್ ಪುರಿನ ತೊಗೊಂಡು ಹೋದೆ ಮನೆಗೆ. ಸೊ ಪಪ್ಪಾಯ ಸ್ವಲ್ಪ ಕಾಯಿ ಥರ ಇತ್ತು. ಸೊ ಅದನ್ನು ಆಚೆ ಕಡೆ ಇಟ್ಟು ಇನ್ನು ಮಿಕ್ಕಿದ್ದು ಫ್ರೂಟ್ಸ್ನೆಲ್ಲನೂ ಫ್ರಿಜ್ಜಿಗೆ ಇಡೋಣ ಅಂತ ಎಲ್ಲ ಸಪ್ರೇಟಾಗಿ ಕವರ್ಗೆ ಇಡ್ತಾಯಿದ್ದೆ. ಬಾಳೆಹಣ್ಣು ಸ್ವಲ್ಪ ಕಾಯಾಗಿತ್ತು, ಅದನ್ನು ಸತ ಆಚೆಗಡೆ ಇಟ್ಟೆ. ಸೊ ಇವಾಗ ಎಲ್ಲ ಸೊಪ್ಪುಗಳ್ನು ಒಂದು ಬೇಷನ್ಗೆ ಹಾಕಿ ಇಡ್ತಾಯಿದ್ದೀನಿ. ಸೊ ಎಲ್ಲನೂ ಸೊಪ್ಪನ್ನ ಸೋಸೋಕ್ಕೆ ನಾನು ನಮ್ಮತ್ತೆ ಅಂತ ಇಡ್ತಾಯಿದ್ದೆ. ಸೊ ಸೇವ್ ಪುರಿ ತೊಗೊಂಡು ಹೋಗಿದ್ನಲ್ಲ, ಸೊ ಅದನ್ನು ನಮ್ಮ ಅತ್ತೆಗೆ ಮತ್ತು ನನಗೆ ಪ್ಲೇಟಿಗೆ ಹಾಕೊತಾ ಇದ್ದೆ. ಮಕ್ಕಳು ಮಲ್ಕೊಂಡಿದ್ರು.
ಸೊ ಫ್ರೆಂಡ್ಸ್, ಚಳಿಗೆ ಸೇವ್ ಪುರಿ ತೊಗೊಂಡು ಬಂದಿದ್ದೀನಿ. ಸೊ ತಿಂತಾ ಇದ್ದೀನಿ, ನಾನು ನಮ್ಮ ಅತ್ತೆ ತಿಂತಾ ಇದ್ದೀವಿ. ಮಕ್ಕಳು ಮಲ್ಕೊಂಡಿದ್ದಾರೆ. ನನ್ನ ಹಸ್ಬೆಂಡು ಊರಿಗೆ ಹೋಗಿದ್ದಾರೆ. ಸೊ ಅವರಿನ್ನು ಸಾಯಂಕಾಲ ರಾತ್ರಿ ಆಗುತ್ತೆ ಅವ್ರು ಬರೋದು. ಸೊ ಚಳಿಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆವಾಗವಾಗ ಈ ಥರ ತೊಗೊಂಡು ಬಂದು ತಿಂತಾ ಇರ್ತೀನಿ ಚಾಟ್ಸು. ನನಗಂತೂ ಸಖತ್ ಇಷ್ಟ. ಸೊ ತಿಂತಾ ಇರ್ತೀನಿ.
In this crazy life we live, we all need someone to hold.
ಇವನು ಚೆನ್ನಾಗಿ ಮಾಡ್ತಾನೆ, ಗಾಡಿ ಮೇಲಾದ್ರೂ ಚೆನ್ನಾಗಿ ಮಾಡ್ತಾನೆ.
ಹ್ಞೂ ಹ್ಞೂ ಗಾಡಿ ಗಾಡಿಯಾಗಾದ್ರೂ ಚೆನ್ನಾಗಿ ಮಾಡ್ತಾರಲ್ಲ.
ನಾನು ಅಲ್ಲಿಗೆ ಅಲ್ಲೇ ತರೋದು ಯಾವಾಗಲೂ. ಹ್ಞೂ ಇಲ್ಲ, ಅದೇ ಗ್ರೌಂಡ್ ಎದುರುಗಡೆ ಪಾರ್ಕ್ ಹೋಗ್ತೀವಲ್ಲ.
ಎಲ್ಲಿ? ಹ್ಞೂ, ಅಲ್ಲ ಇಲ್ಲಿ ಆ ಪಾರ್ಕು.
ಹ್ಞೂ ಅದೇ. ಹ್ಞೂ ಬ್ಯೂಟಿ ಪಾರ್ಲರ್ ಇದೆ ನೋಡಿ, ಅದು ಈ ಕಡೆ ಇಟ್ಕೊಂಡಿರ್ತಾನೆ ಗೋಬಿ ಮಂಚೂರಿ.
ಹ್ಞೂ ಹ್ಞೂ ಹ್ಞೂ
ಈ ಅಂಗಡಿ ಅದೇ ತರಕಾರಿ ಅಂಗಡಿ ಇದೆಯಲ್ಲ ಅದ್ರ ಪಕ್ಕ.
ಪಾರ್ಕ್ ಕಡೆ ಇಟ್ಕೊಂಡಿರ್ತಾನಲ್ಲ ಅವನ. ಹ್ಞೂ, ಅದೇ. ಹಾಂ, ಹ್ಞೂ.
ಗೋಬಿ ಮಂಚೂರಿನೂ ಚೆನ್ನಾಗಿರುತ್ತೆ. ಅಂದರೆ ಇಷ್ಟಕ್ಕೆ ಎಷ್ಟು? ಮೂವತ್ತು ರೂಪಾಯಿ.
ದುಡ್ಡಾ?
ಹ್ಞೂ, ಕಟ್ಟು ಪಾಲಕ್
ಕಟ್ಟು ಪಾಲಕ್ಕು ಅದು ದಂಟು
ದ ಎಲ್ಲ ಮೂವತ್ತು ರೂಪಾಯಿ.
ಹ್ಞೂ
ಮೆಂತ್ಯ ಮೂವತ್ತು, ದಂಟು ಮೂವತ್ತು, ಪಾಲಕ್ ಅವರೊಂದು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ, ಪಾಲಕ್ ಅದೇ ಪಾಲಕ್ ಮುಂಚೆ ತರ್ತದೆ, ತಿನ್ನಬೇಡ ಅಂದ್ರಲ್ಲ ಅವಾಗಿಂದ.
ಹ್ಞೂ, ನಿಮಗೆ ಹೇಳಿದ್ರಲ್ವ ಟೊಮೆಟೊ ಅದು.
ಅದು ಎಲ್ಲ ತಿನ್ನಲ್ಲ ನಾನು. ಪಾಲಕ್ ಅಂತ ತಿನ್ಬೋದು. ಮತ್ತು ಇದು ಗೋಬಿ, ಗೋಬಿ ಮಂಚೂರಿ ತಿನ್ನಲ್ಲ.
ಏನು ಹೇಳಿ? ಓ
ತಿಂತಿದ್ದೆ ಅದೇ ಅದು ಹೇಳಿದ್ರಲ್ಲ ಡಾಕ್ಟ್ರು ಅವಾಗಿಂದ.
ಓ ಅಲ್ಲ, ಯಾವಾಗಲೂ ಒಂದೊಂದು ಸತಿ ತಿಂದರೆ ಏನೂ ಆಗಲ್ಲ.
ಹ್ಞೂ.
ಸೊ ಸೊಪ್ಪನ್ನ ನಾನು ನಮ್ಮ ಅತ್ತೆ ಇಬ್ಬರು ಸೋಸ್ಕೊಂಡು ಟಿ ವಿ ನೋಡಿಕೊಂಡು ಹಾಗೆ ಮಾತಾಡಿಕೊಂಡು ಮಾಡ್ತಾಯಿದ್ವಿ. ನನ್ನ ಮಕ್ಕಳು ಎದ್ದುಬಿಟ್ರೆ ಎಲ್ಲ ಎಳೆದಾಡ್ಬಿಡ್ತಾರೆ. ಸೊ ಅವ್ರು ಎದ್ದೇಳೋದ್ಕಿಂತ ಮುಂಚೆ ಮಾಡಿ ಮುಗಿಸ್ಬಿಡೋಣ, ಎಲ್ಲ ಒಂದು ಕವರ್ಗೆ ಹಾಕಿ ಫ್ರಿಜ್ಜಿಗೆ ಇಟ್ಬಿಡೋಣ ಅಂತ.
ಚಿನಿಮಿ ಎದ್ದೇಳ್ರಮ್ಮ, ಪಾಪು ಎದ್ದೇಳು ಕಂದ. ನನ್ನ ಮಗಳು ಗೊಂಬೆ ಇಟ್ಕೊಂಡು ಮಲಗ್ತಾಳೆ ಯಾವಾಗ್ಲೂ. ಯಾವ್ದಾರು ಒಂದು ಗೊಂಬೆ ಇಟ್ಕೊಂಡೇ ಮಲ್ಕೋಬೇಕು. ಚಿನಿ ಎದ್ದೇಳ್ರಿ, ಟೈಮ್ ಆಯ್ತು ಸಿಕ್ಸ್ ಓ ಕ್ಲಾಕ್, ಎದ್ದೇಳ್ರಿ. ಹಾಯ್ ಬಾ ಬಾ, ಎಷ್ಟು ಸೆಕೆ ಕಂದಮ್ಮ, ಸೆಕೆನ ಕಂದ? ಹ್ಞೂ ಬಾ. ಆ ಬಂಗಾರ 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 ನೀನು. ಚಿನಿ ಎದ್ದೇಳುವ, ಸಿರಿ ನಿಧಿ ಎದ್ದೇಳುವ. ನೋಡ್ ಪಾಪ ಎದ್ದು ಬಿಡ್ತು.
ಬಿಸಿಯಾಗಿದ್ದಾರೆ ನಮ್ಮ ಪಾಪ.
ಸೊ ಅದ್ರದ್ದು ನೆಕ್ಸ್ಟ್ ಡೇ ಮಂಡೇ ಮಕ್ಕಳು ಎಲ್ಲ ಸ್ಕೂಲಿಗೆ ಹೋದರು. ನಮ್ಮ ಡೈಲಿ ರೊಟೀನ್ ಕೂಡ ಸ್ಟಾರ್ಟ್ ಆಗುತ್ತೆ ಅದ್ರ ಜೊತೆಗೆ. ಸೊ ತಲೆಗೆ ಎಣ್ಣೆ ಹಚ್ಚೋಣ ಅಂತ ಅಂದ್ಬಿಟ್ಟು ಹಚ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ನಾನು ಮಮ್ಮಿ ಮನೆಗೆ ಬಂದಿದ್ದೆ. ಸೊ ಮಮ್ಮಿ ವಾರ್ಡ್ರೋಬ್ಸ್ನೆಲ್ಲ ಕ್ಲೀನ್ ಮಾಡು ಅಂತ ಹೇಳ್ತಾಯಿದ್ರು. ಇನ್ನೇನು ಶ್ರಾವಣ ಸ್ಟಾರ್ಟ್ ಆಗುತ್ತೆ, ಅವರು ಸತ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಸೊ ಅದಕ್ಕೆ ನನಗೆ ಹೇಳ್ತಾಯಿದ್ರು ವಾರ್ಡ್ರೋಬ್ಸ್ನೆಲ್ಲ ಕ್ಲೀನ್ ಮಾಡು ಅಂತ. ಸೊ ಅದಕ್ಕೆ ಇವತ್ತೆಲ್ಲ ಕುತ್ಕೊಂಡು ವಾರ್ಡ್ರೋಬ್ಸ್ನ ಕ್ಲೀನ್ ಮಾಡೋಣ ಅಂತ. ಏನು ಮಾಡೋದು, ಒಂದು ಬಟ್ಟೆ ತಗೊಳಕ್ಕೆ ಹೋದರೆ ಕೆಳಗಡೆದೆಲ್ಲ ಬಿದ್ದೋಗುತ್ತೆ, ಇಲ್ಲ ಕೆಳಗಡೆದನ್ನು ತೊಗೊಳಕ್ಕೆ ಹೋದರೆ ಮೇಲ್ಗಡೆದೆಲ್ಲ ಬಿದ್ದೋಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಹಾಗೆ ಇಟ್ಟಿರ್ತೀವಿ. ಕೆಲವೊಂದು ಸತಿ ಒಂದೊಂದು ಸತಿ ಮೂಡ್ ಬಂದಾಗ ನಾನಂತೂ ಕ್ಲೀನ್ ಮಾಡೋದು, ಇಲ್ಲಾಂದ್ರೆ ಹಂಗೆ ಬಿಟ್ಬಿಟ್ಟಿರ್ತೀನಿ. ನೀವು ನೋಡ್ಬೋದು, ನಿಮಗೂ ಸತ ತೋರಿಸ್ತೀನಿ. ಈ ಥರ ಇಟ್ಟಿರ್ತೀನಿ ವಾರ್ಡ್ರೋಬ್ಸ್ನೆಲ್ಲ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಹಿಂಗೆ ಫಂಕ್ಷನ್ಗೆ ಹೋಗ್ತೀವಿ, ಸೊ ಯಾರು ತೊಗೊಳೋದು ಅಂತ ಅಂದ್ಬಿಟ್ಟು ತೊಗೊಳಕ್ಕೆ ಹೋಗ್ತೀವಿ. ಸೊ ಮೇಲ್ಗಡೆದೆಲ್ಲ ಕಿತ್ತಾಕಿರ್ತೀವಿ, ಇಲ್ಲಾಂದರೆ ಮೂಡಿರೋದೆಲ್ಲ ಮಡ್ಚಿಡೋಕ್ಕೆ ಸೊ ಹಂಗೆ ಇಟ್ಟಿರ್ತೀವಿ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡಬೇಕು. ಸ್ಯಾರೀಸು ಅಷ್ಟೇ. ಸೊ ಇದೆಲ್ಲ ಚೂಡಿದಾರ್ಸು, ಜೀನ್ಸು ಎಲ್ಲ ನಾನು ಒಂದು ಸತಿ ತೋರಿಸಿದ್ದೆ ಕೂಡ, wardrobe ಟೂರ್ ಮಾಡಿದ್ದೆ. ಸೊ ಇವಾಗ ಎಲ್ಲ ಕುತ್ಕೊಂಡು ಜೋಡಿಸ್ಬೇಕು. ನಾನು ಜೋಡಿಸ್ತಾ ಇದ್ದಂಗೆ ಮತ್ತೆ ಇದೇ ಥರ ಆಗ್ತಾನೇ ಇರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಮಮ್ಮಿ ಹೇಳಿದರು, ಸೊ ಒಂದು ಸತಿ ಜೋಡಿಸ್ಬಿಡೋಣ ಅಂತ. ಇನ್ನು ಮನ್ ನಮ್ಮನೇನೂ ಸತ ಕ್ಲೀನ್ ಮನ್ ಮಾಡಬೇಕು, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸೊ ಮಾಡಬೇಕು, ಯಾವತ್ತಿಂದ ಮಾಡ್ತೀನೋ ಗೊತ್ತಿಲ್ಲ. ಸೊ ಇಲ್ಲಿ ಮುಗಿಸ್ಬಿಡೋಣ ಅಂತ ಇವತ್ತು ಕುತ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಬಿಡ್ಬೇಕು ಇವತ್ತು ಎಲ್ಲ ಎಲ್ಲ ಅಂತ. ಸೊ ಇವಾಗ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
In this crazy life we live, we all need someone to hold, a friend to light the way.
So ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.